ಓಂ ಶಾಂತಿ. ಎಲ್ಲರೂ ರಿಲ್ಯಾಕ್ಸ್ ಆಗಿ ಕುಳಿತುಕೊಳ್ಳಿರಿ. ತಮ್ಮನ್ನು ತಾವು ಭ್ರುಕುಟಿಯಲ್ಲಿ ನೋಡುವ ಅಭ್ಯಾಸ ಮಾಡಿರಿ. ನಾನು ಚೈತನ್ಯ ಶಕ್ತಿ ಆತ್ಮ ಭ್ರುಕುಟಿಯಲ್ಲಿ ವಿರಾಜಮಾನನಾಗಿರುವ ಹೊಳೆಯುವಂತಹ ನಕ್ಷತ್ರನಾಗಿದ್ದೇನೆ. ನಾನು ಆತ್ಮ ಈ ಶರೀರದ ಮಾಲಕನಾಗಿದ್ದೇನೆ. ಈ ಶರೀರ ಒಂದು ವಸ್ತ್ರವಾಗಿದೆ. ಅದನ್ನು ನಾನು ಹಾಕಿಕೊಂಡು ಕರ್ಮ ಮಾಡುತ್ತಿದ್ದೇನೆ. ನಾ ಆತ್ಮ ಈ ಕರ್ಮೇಂದ್ರಿಯಗಳ ಮಾಲಕನಾಗಿದ್ದೇನೆ. ಅದಕ್ಕೋಸ್ಕರ ಯಾವುದೇ ಕರ್ಮ ಈ ಕರ್ಮೇಂದ್ರಿಯಗಳ ಮೂಲಕ ಮಾಡುತ್ತಿದ್ದೇನೆ, ಅದು ಸಫಲ ಆಗೇ ಇದೆ. ಏಕೆಂದರೆ ನಾನು ಮಾಲಕದೀನಿ. ನಾನು ಆತ್ಮ ಪರಮಾತ್ಮನ ಪ್ರೀತಿಯ ಸಂತಾನನಾಗಿದ್ದೇನೆ. ನಡೆಯಿರಿ, ನಮ್ಮ ತಂದೆಯನ್ನು ಭೇಟಿಯಾಗಲು. ಒಂದು ಸೆಕೆಂಡ್ ಪರಮಧಾಮದಲ್ಲಿ ನಾನು ಆತ್ಮ ತಲುಪುತ್ತೇನೆ. ನಮ್ಮನ್ನು ನಾವು ನೋಡಿಕೊಳ್ಳಿರಿ. ಆ ಕೆಂಪು ಹೊಂಬಣ್ಣದ ಪ್ರಕಾಶದಲ್ಲಿ ಪರಮಧಾಮದಲ್ಲಿ ನಾ ಆತ್ಮ ಹೊಳೆಯುತ್ತಿದ್ದೇನೆ.
ನಾ ಆತ್ಮ ನಕ್ಷತ್ರ ನನ್ನ ಸಮ್ಮುಖದಲ್ಲಿ ಸರ್ವಶಕ್ತಿಗಳ ಸಾಗರ ಪರಮಾತ್ಮ ನನ್ನ ಸಮ್ಮುಖದಲ್ಲಿದ್ದಾರೆ. ಬಾಬಾನಿಂದ ಅನೇಕ ಕಿರಣಗಳು ನಾ ಆತ್ಮದ ಮೇಲೆ ಬೀಳುತ್ತಾ ಇದೆ. ನಾ ಆತ್ಮ ಸರ್ವಶಕ್ತಿಗಳಿಂದ ಸಂಪನ್ನನಾಗ್ತಾ ಇದ್ದೇನೆ. ಅನುಭವ ಮಾಡಿರಿ, ನಾ ಆತ್ಮ ಶಕ್ತಿಯಿಂದ ಭರ್ಪೂರಾಗ್ತಾ ಇದ್ದೀನಿ. ಎಷ್ಟೊಂದು ಅದ್ಭುತ ಅನುಭವ ಇದೆ ಇದು. ಎಷ್ಟೊಂದು ಸುಖದ ಅನುಭವ ಇದೆ ಇದು. ನನ್ನ ತಂದೆ ನನ್ನ ಪ್ರತಿಯೊಂದು ಕರ್ಮಗೋಸ್ಕರ ನನ್ನನ್ನು ಶಕ್ತಿಯಿಂದ ಸಂಪನ್ನ ಮಾಡ್ತಾ ಇದ್ದಾರೆ. ತಮ್ಮ ಒಂದು ಯಾವುದಾದರೂ ಕೆಲಸವನ್ನು ನೆನಪು ಮಾಡಿಕೊಳ್ಳಿರಿ. ಆ ಕೆಲಸವು ಮಾಡಲು ಅಂಜಿಕೆ ಬರ್ತಾ ಇದೆ, ಹೆದರ್ತಾ ಇದ್ದೀವಿ. ಅಥವಾ ಆ ಕೆಲಸ ನಿಂತಿದೆ ಬಹಳ ಸಮಯದಿಂದ.
ಅದನ್ನು ನೋಡಿರಿ. ಇವಾಗ ಪರಮಾತ್ಮನ ಶಕ್ತಿಶಾಲಿ ಕಿರಣಗಳು ನಾ ಆತ್ಮದಲ್ಲಿ ಬರ್ತಾ ಇದೆ. ನಾ ಆತ್ಮ ಬಾಬಾನ ಸ್ಮೃತಿಯಿಂದ ಆ ಕೆಲಸವು ಕೆಲಸವು ಸಹಜ ಸಫಲಾಗ್ತಾ ಇದೆ. ನಾನು ಸಫಲತಾ ಮೂರತ್ ಆತ್ಮನಾಗಿದ್ದೇನೆ. ಪ್ರತಿ ಕಾರ್ಯದಲ್ಲಿ ಸಫಲತೆ ನನ್ನ ಜನ್ಮ ಸಿದ್ಧ ಅಧಿಕಾರವಿದೆ. ಸಫಲತೆ ನನ್ನ ಕೊರಳಿನ ಹಾರವಾಗಿದೆ. ಯಾವುದೂ ಕೆಲಸವು ಅಸಾಧ್ಯ ಎಂಬುದಿಲ್ಲೇ ಇಲ್ಲ. ನಾನು ಸಫಲತೆಯ ನಕ್ಷತ್ರವಾಗಿದ್ದೇನೆ. ಸರ್ವಶಕ್ತಿಗಳನ್ನು ನನ್ನಲ್ಲಿ ನಾನು ತುಂಬಿಕೊಂಡು ವಾಪಸ್ ಈ ಶರೀರದಲ್ಲಿ ನನ್ನ ಕಾರ್ಯಕ್ಷೇತ್ರದಲ್ಲಿ ವಾಪಸ್ ಬರ್ತಾ ಇದ್ದೇನೆ. ಇವಾಗ ನಾ ಆತ್ಮ ಆಂತರಿಕ ಶಕ್ತಿಗಳಿಂದ ಸಂಪನ್ನನಾಗಿದ್ದೇನೆ.
ಇವಾಗ ನನ್ನ ಪ್ರತಿಯೊಂದು ಕಾರ್ಯ ಆಗಿಯೇ ಇದೆ. ಯಾವಾಗ ಭಗವಂತ ನನ್ನ ಜೊತೆಗಿರುವಾಗ ಪ್ರತಿ ಕಾರ್ಯ ಆಗಿಯೇ ಇದೆ. ನಾನು ಸಫಲತಾ ಮೂರತಾತ್ಮ ಆಗಿದ್ದೇನೆ. ನನ್ನ ಪ್ರತಿ ಕೆಲಸದಲ್ಲಿ ಭಗವಂತ ಜೊತೆಗಿರುವಾಗ ನನ್ನ ಎಲ್ಲ ಕೆಲಸವು ಆಗಿಯೇ ಇದೆ. ಧನ್ಯವಾದಗಳು ಬಾಬಾರವರಿಗೆ, ಧನ್ಯವಾದಗಳು ಯೂನಿವರ್ಸಿಗೆ. ನಾನು ಸಫಲತಾ.